ಹಿರಿಯ ನಾಗರಿಕರಿಗೆ ಟ್ಯಾಕ್ಸ್ ಬೆನಿಫಿಟ್, ಹೆಚ್ಚು ಬಡ್ಡಿ ಆದಾಯ ಎಲ್ಲಿದೆ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಮನಿ, ನಾನ್ Keshav prasad. ವೀಕ್ಷಕರೇ, ಭಾರತದಲ್ಲಿ ಹಿರಿಯ ನಾಗರಿಕರಿಗೆ ಟ್ಯಾಕ್ಸ್ ಬೆನಿಫಿಟ್ಗಳು ಇತರರಿಗೆ ಹೋಲಿಸಿದರೆ ಸ್ವಲ್ಪ ಜಾಸ್ತಿ. ಎರಡು ಸಾವಿರದ ಇಪ್ಪತ್ತ ಐದರ ಬಜೆಟ್ನಲ್ಲಿ ಎಲ್ಲ ಭಾರತೀಯರಿಗೂ ವಾರ್ಷಿಕ ಹನ್ನೆರಡು ಲಕ್ಷ ರೂಪಾಯಿ ತನಕ ಆದಾಯಕ್ಕೆ ಹೊಸ ತೆರಿಗೆ ಪದ್ಧತಿ ಅಡಿಯಲ್ಲಿ ಯಾವುದೇ ಆದಾಯ ತೆರಿಗೆ ಕಟ್ಟಬೇಕಾಗಿ ಬರೋದಿಲ್ಲ. ಹಿರಿಯ ನಾಗರಿಕರು ಇದರ ಪ್ರಯೋಜನವನ್ನು ಪಡೆಯಬಹುದು. ಅದರ ಜೊತೆಗೆ ಹಿರಿಯ ನಾಗರಿಕರಿಗೆ ಹೆಚ್ಚುವರಿ ತೆರಿಗೆ ಬೆನಿಫಿಟ್ಗಳು ಕೂಡ ಬಜೆಟ್ನಲ್ಲಿ ನೀಡಲಾಗಿದೆ. ಅವುಗಳ ವಿವರಗಳನ್ನು ಕೂಡ ಈ ಎಪಿಸೋಡ್ನಲ್ಲಿ ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ಆದಾಯ ತೆರಿಗೆಯ ಸ್ಲಾಬ್ ಹಿರಿಯ ನಾಗರಿಕರಿಗೆ ಯಾವ ರೀತಿ ಇರುತ್ತೆ ಎಂಬ ಅಂತ ನೋಡೋಣ. ತೆರಿಗೆ ಇಲಾಖೆಯು ಜನರನ್ನ ಮೂರು ವಿಧವಾಗಿ ವಿಂಗಡಿಸಿದೆ. ಅರವತ್ತು ವರ್ಷ ವಯಸ್ಸಿನ ಒಳಗೆ ಇರುವವರು, ಅರವತ್ತು ವರ್ಷದಿಂದ ಎಪ್ಪತ್ತ ಒಂಬತ್ತು ವರ್ಷ ವಯಸ್ಸಿನ ಹಿರಿಯ ನಾಗರಿಕರು ಮತ್ತು ಎಂಬತ್ತು ವರ್ಷ ಮೇಲ್ಪಟ್ಟ ಅತಿ ಹಿರಿಯ ನಾಗರಿಕರು ಅಂತ ವಿಂಗಡಣೆ ಮಾಡಲಾಗಿದೆ. ಅರವತ್ತು ವರ್ಷ ಮೇಲ್ಪಟ್ಟವರು ಹಳೆ ಅಥವಾ ಹೊಸ ಆದಾಯ ತೆರಿಗೆ ಪದ್ಧತಿ ಪ್ರಕಾರ ತೆರಿಗೆಯನ್ನು ಪಾವತಿಸಬಹುದು. ಹೊಸ ತೆರಿಗೆ ಪದ್ಧತಿಯಲ್ಲಿ ಹಿರಿಯ ನಾಗರಿಕರು ತೆರಿಗೆಯಲ್ಲಿ ರಿಯಾಯಿತಿ ಮತ್ತು ಡಿಡಕ್ಷನ್ಗಳನ್ನು ಪಡೀಲಿಕ್ಕೆ section one one five B A C ಅಡಿಯಲ್ಲಿ ಕ್ಲೇಮ್ ಅನ್ನು ಮಾಡಿಕೊಳ್ಬಹುದು. ಆದಾಯ ತೆರಿಗೆ ಇಲಾಖೆಯು ಅರವತ್ತರಿಂದ ಎಪ್ಪತ್ತ ಒಂಬತ್ತು ವರ್ಷ ವಯಸ್ಸಿನ ಹಿರಿಯ ನಾಗರಿಕರಿಗೆ ವಾರ್ಷಿಕ ಮೂರು ಲಕ್ಷ ರೂಪಾಯಿ ತನಕ ಆದಾಯಕ್ಕೆ ತೆರಿಗೆ ವಿನಾಯಿತಿಯನ್ನು ನೀಡಿದೆ. ಎಂಬತ್ತು ವರ್ಷ ಮೇಲ್ಪಟ್ಟವರಿಗೆ ಐದು ಲಕ್ಷ ರೂಪಾಯಿ ತನಕ ಆದಾಯ ತೆರಿಗೆ ವಿನಾಯಿತಿಯನ್ನು ನೀಡಿದೆ. ಹೊಸ ತೆರಿಗೆ ಪದ್ಧತಿಯಲ್ಲಿ ವಾರ್ಷಿಕ ಮೂರು ಲಕ್ಷ ರೂಪಾಯಿಯಿಂದ ಏಳು ಲಕ್ಷ ರೂಪಾಯಿ ತನಕದ ಆದಾಯಕ್ಕೆ ಐದು ಪರ್ಸೆಂಟ್ ತೆರಿಗೆಯನ್ನು ಹಿರಿಯ ನಾಗರಿಕರು ಕೊಡಬೇಕು. ಏಳರಿಂದ ಹತ್ತು ಲಕ್ಷ ರೂಪಾಯಿ ಆದಾಯಕ್ಕೆ ಹತ್ತು ಪರ್ಸೆಂಟ್, ಹತ್ತು ಲಕ್ಷ ರೂಪಾಯಿಗಳಿಂದ ಹನ್ನೆರಡು ಲಕ್ಷ ರೂಪಾಯಿ ಆದಾಯಕ್ಕೆ ಹದಿನೈದು ಪರ್ಸೆಂಟ್, ಹನ್ನೆರಡು ಲಕ್ಷದಿಂದ ಹದಿನೈದು ಲಕ್ಷ ರೂಪಾಯಿ ತನಕ ಆದಾಯಕ್ಕೆ ಇಪ್ಪತ್ತು ಪರ್ಸೆಂಟ್, ಹದಿನೈದು ಲಕ್ಷದಿಂದ ಐವತ್ತು ಲಕ್ಷ ರೂಪಾಯಿ ತನಕ ಆದಾಯಕ್ಕೆ ಮೂವತ್ತು ಪರ್ಸೆಂಟ್, ಐವತ್ತು ಲಕ್ಷ ರೂಪಾಯಿ ಮೇಲ್ಪಟ್ಟ ಆದಾಯಕ್ಕೆ ಮೂವತ್ತು ಪರ್ಸೆಂಟ್ ತೆರಿಗೆ ಇರುತ್ತೆ. ನೆನಪಿಡಿ, ಟ್ಯಾಕ್ಸ್ ದರದ ಸ್ಲ್ಯಾಬ್ಗಳು ವಾರ್ಷಿಕ ಹನ್ನೆರಡು ಲಕ್ಷ ರೂಪಾಯಿಗಿಂತ ಮೇಲಿನ ಆದಾಯ ಇರುವವರಿಗೆ ಮಾತ್ರ ಅಪ್ಲೈ ಆಗುತ್ತೆ. ಒಂದು ವೇಳೆ ಹನ್ನೆರಡು ಲಕ್ಷ ರೂಪಾಯಿಯ ಒಳಗೆ ಆದಾಯ ಇದ್ದರೆ ಆದಾಯ ತೆರಿಗೆ ಇರಲ್ಲ. ಆದರೆ ಇದು ನ್ಯೂ ಟ್ಯಾಕ್ಸ್ ಸಿಸ್ಟಮಲ್ಲಿ ಅಪ್ಲೈ ಆಗುತ್ತೆ. ಹಳೆ ತೆರಿಗೆ ಪದ್ಧತಿಯ ಬಗ್ಗೆ ನೋಡೋಣ. ಅಲ್ಲಿ ಮೂರು ಲಕ್ಷದಿಂದ ಐದು ಲಕ್ಷ ರೂಪಾಯಿ ತನಕ ಐದು ಪರ್ಸೆಂಟ್, ಐದರಿಂದ ಹತ್ತು ಲಕ್ಷದ ತನಕ ಇಪ್ಪತ್ತು ಪರ್ಸೆಂಟ್, ಹತ್ತು ಲಕ್ಷ ರೂಪಾಯಿಗಳಿಂದ ಮೂವತ್ತು ಪರ್ಸೆಂಟ್ ತೆರಿಗೆಯ ಸ್ಲ್ಯಾಬ್ ಇರುತ್ತೆ. ಹಿರಿಯ ನಾಗರಿಕರ ವಾರ್ಷಿಕ ಆದಾಯ ನಾಲ್ಕು ಲಕ್ಷ ರೂಪಾಯಿಯ ಒಳಗೆ ಇದ್ದರೆ I T return ಸಲ್ಲಿಸುವುದು ಕೂಡ ಕಡ್ಡಾಯ ಅಲ್ಲ, ಅದು ಆಪ್ಷನಲ್ ಆಗುತ್ತೆ. ಹಿರಿಯ ನಾಗರಿಕರು ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ ಏಯ್ಟಿ ಡಿ ಅಡಿಯಲ್ಲಿ ಆರೋಗ್ಯ ವಿಮೆ ಪ್ರೀಮಿಯಂ ಮತ್ತು ವೈದ್ಯಕೀಯ ವೆಚ್ಚಗಳಿಗೆ ತೆರಿಗೆ ವಿನಾಯಿತಿಯನ್ನು ಪಡೆಯಬಹುದು. ಎರಡ್ ಸಾವಿರದ ಇಪ್ಪತ್ತೈದರ ಕೇಂದ್ರ ಬಜೆಟ್ನಲ್ಲಿ ಹಿರಿಯ ನಾಗರಿಕರಿಗೆ ಕೆಲವೊಂದು ಬೆನಿಫಿಟ್ಗಳನ್ನು ನೀಡಲಾಗಿದೆ. ಅವುಗಳನ್ನು ಈಗ ನೋಡೋಣ.
ಬಜೆಟ್ನಲ್ಲಿ ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ ಏಯ್ಟಿ ಸಿ ಸಿ ಎಗೆ ತಿದ್ದುಪಡಿಯನ್ನು ತರಲಾಗಿದ್ದು, ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಆಗಸ್ಟ್ ಇಪ್ಪತ್ತ ಒಂಬತ್ತರ ಬಳಿಕ ನ್ಯಾಷನಲ್ ಸೇವಿಂಗ್ಸ್ ಸ್ಕೀಮ್ ಅಥವಾ ಎನ್ ಎಸ್ ಎಸ್ನಿಂದ ವಿಡ್ರಾವಲ್ ಮಾಡುವ ಹಿರಿಯ ನಾಗರಿಕರಿಗೆ ತೆರಿಗೆ ಇರಲ್ಲ. ಬಜೆಟ್ನಲ್ಲಿ ಹಿರಿಯ ನಾಗರಿಕರಿಗೆ ಬಡ್ಡಿ ಆದಾಯಕ್ಕೆ ಸಂಬಂಧಪಟ್ಟ ಹಾಗೆ ಟಿ ಡಿ ಎಸ್ ಮಿತಿಯನ್ನು ವಾರ್ಷಿಕ ಐವತ್ತು ಸಾವಿರ ರೂಪಾಯಿಗಳಿಂದ ಒಂದು ಲಕ್ಷ ರೂಪಾಯಿಗೆ ಏರಿಸಲಾಗಿದೆ. ಆದರೆ ಸ್ಟಾಕ್ ಇನ್ವೆಸ್ಟ್ಮೆಂಟ್ ಆದಾಯಕ್ಕೆ ಇದು ಅಪ್ಲೈ ಆಗಲ್ಲ. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಒಂದರಿಂದ ಇದು ಅನ್ವಯ ಆಗುತ್ತೆ. ಹಿರಿಯ ನಾಗರಿಕರಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಉತ್ತಮವಾದ ಐದು ಇನ್ವೆಸ್ಟ್ಮೆಂಟ್ ಪ್ಲಾನ್ಗಳ ಬಗ್ಗೆ ತಿಳಿಯೋಣ. ಇದರಿಂದ ನಿಮ್ಮ ಸೇವಿಂಗ್ಸ್ ಮತ್ತು ಇಂಟ್ರೆಸ್ಟ್ ರೇಟ್ ಇನ್ಕ್ರೀಸ್ ಆಗುತ್ತೆ. ಭಾರತದಲ್ಲಿ ಹಿರಿಯ ನಾಗರಿಕರಿಗೆ ಹಲವಾರು ಉಳಿತಾಯ ಯೋಜನೆಗಳು ಲಭಿಸುತ್ತೆ. ಅವುಗಳು ತುಂಬ ಅಟ್ರಾಕ್ಟಿವ್ ಆಗಿ ಕೂಡ ಇದೆ. ಮೊದಲನೇದಾಗಿ senior citizen savings scheme, S C S S ಅಂತ ಶಾರ್ಟ್ ಆಗಿದೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ತಿಳಿಯೋಣ. ಈ ಯೋಜನೆ ಅತ್ಯಂತ ಸುರಕ್ಷಿತವಾಗಿದ್ದು ರೆಗ್ಯುಲರ್ ಆಗಿ ಇನ್ಕಮ್ ಅನ್ನು ನೀಡುತ್ತೆ. ಭಾರತ ಸರ್ಕಾರವೇ ಇದಕ್ಕೆ ಗ್ಯಾರಂಟಿಯನ್ನು ಕೊಡುತ್ತೆ. ಹಾಗಾಗಿ ಇದು ಸಂಪೂರ್ಣ ಸೇಫ್. ಅರವತ್ತು ವರ್ಷ ಮೇಲ್ಪಟ್ಟವರು ಇದರಲ್ಲಿ ಇನ್ವೆಸ್ಟ್ ಮಾಡಬಹುದು. ಈಗ ಇದರ ಬಡ್ಡಿ ದರ ಎಂಟು ಪಾಯಿಂಟ್ ಎರಡು ಪರ್ಸೆಂಟ್ ಆಗಿದೆ. ಪ್ರತಿ ಮೂರು ತಿಂಗಳಿಗೊಮ್ಮೆ ಬಡ್ಡಿಯನ್ನು ಪಡಿಬಹುದು. ಇದರಲ್ಲಿ ಕನಿಷ್ಠ ಒಂದು ಸಾವಿರ ರೂಪಾಯಿ ಹಾಗೂ ಗರಿಷ್ಠ ಮೂವತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ ಅನ್ನು ಮಾಡಬಹುದು. ಈ ಯೋಜನೆಯ ಗರಿಷ್ಠ ಅವಧಿ ಐದು ವರ್ಷ ಇರುತ್ತೆ. ಮತ್ತೆ ಅಡಿಷನಲ್ ಆಗಿ ಮೂರು ವರ್ಷ ಅದನ್ನು ವಿಸ್ತರಿಸಬಹುದು. ಪೋಸ್ಟ್ ಆಫೀಸ್ ಇರ್ಬೋದು, ಪಬ್ಲಿಕ್ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಕೂಡ ಈ ಯೋಜನೆಯಡಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಎರಡನೇದಾಗಿ ಪ್ರಧಾನಮಂತ್ರಿ ವಯ ವಂದನಾ ಪೆನ್ಷನ್ ಯೋಜನೆ. ಇದರಲ್ಲಿ ಅರವತ್ತು ವರ್ಷ ಮೇಲಿನವರು ಇನ್ವೆಸ್ಟ್ಮೆಂಟ್ ಮಾಡಬಹುದು. ಎಂಟರಿಂದ ಎಂಟು ಪಾಯಿಂಟ್ ಮೂರು ಪರ್ಸೆಂಟ್ ತನಕ ಬಡ್ಡಿ ಆದಾಯವನ್ನು ಕೂಡ ಈ ಯೋಜನೆಯಲ್ಲಿ ಪಡಿಬಹುದು. ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿಯಿಂದ ಏಳೂವರೆ ಲಕ್ಷ ರೂಪಾಯಿ ತನಕ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಈ ಪಾಲಿಸಿಯ ಅವಧಿ ಹತ್ತು ವರ್ಷ ಆಗಿದೆ. ಉಳಿದಂತೆ ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮಲ್ಲಿ ಏಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಬಡ್ಡಿ ಬಡ್ಡಿ ಆದಾಯ ಸಿಗುತ್ತೆ. ರಿಟೇಕ್. ಉಳಿದಂತೆ ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮ್ನಲ್ಲಿ ಏಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಬಡ್ಡಿ ಆದಾಯ ಸಿಗುತ್ತೆ. ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ಮಾಹಿತಿಗೆ Vishwavani Money ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.